R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರಾಗಬೇಕಾಗಿತ್ತು ಅಂತಂದರೆ ಏನು ಅರ್ಹತೆಗಳು ಬೇಕು ಮತ್ತು ಯಾವ ರೀತಿಯಾಗಿ ನೇಮಕಾತಿ ಪ್ರಕ್ರಿಯೆ ಮಾಡಬೇಕು ಅಂತ ಯು ಜಿ ಸಿ ರೂಲ್ಸ್ ಹೇಳುತ್ತೆ, ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಹೇಳುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ವಾಟ್ಸಪ್ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೂ ಜಾಯಿನ್ ಆಗ್ಬೋದು. ಓಕೆ, ಇಲ್ಲಿ ನಾವು ನೋಡ್ತಾ ಬರ್ತಾಗಿತ್ತು ಅಂತಂದರೆ ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಯು ಜಿ ಸಿ ಒಂದು ಮೀಟಿಂಗ್ ನಡೀತದೆ. ಗೈಡ್ಲೈನ್ಸ್ ಪ್ರಕಾರ ಆ, ಯಾವ ರೀತಿಯಾಗಿ ಗೆಸ್ಟ್ ಫ್ಯಾಕಲ್ಟಿಗಳನ್ನು ನೇಮಕ ಮಾಡಬೇಕು ಅನ್ನೋದನ್ನು ಅವ್ರು ಏನು ಮಾಡ್ತಾ ಬರ್ತಾರೆ ಅಂದರೆ ಡಿಸ್ಕಷನ್ ಮಾಡ್ತಾ ಬರ್ತಾರೆ. ಮೀಟಿಂಗ್ ನಂಬರ್ ಕೊಟ್ಟಿದ್ದಾರೆ, ಐನೂರ ಮೂವತ್ತೇಳನೇ ಮೀಟಿಂಗ್ ನಂಬರ್, ಹತ್ತು ಡಿಸೆಂಬರ್ ಎರಡು ಸಾವಿರದ ಹದಿನೆಂಟಕ್ಕೆ. Consider to announce the announcement of the rate of ಇಲ್ಲಿ guest faculty in the universities and colleges consequently upon the implementation of recommendation of seventh pay commission and follow follow ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದೆ, ಯಾವ ರೀತಿಯಾಗಿ ಗೆಸ್ಟ್ ಫ್ಯಾಕಲ್ಟಿಗೆ ಸ್ಯಾಲ್ರಿಯನ್ನು ಕೊಡಬೇಕು. ಮಿನಿಮಮ್ ಹದಿನೈದು ಸಾವಿರ, ಮ್ಯಾಕ್ಸಿಮಮ್ ಐವತ್ತು ಸಾವಿರ ಪರ್ ಮಂತ್ ಅಂತ ಹೇಳ್ತಾ ಬರ್ತಾರೆ. ಅದು ಸರ್ಕಾರ, ರಾಜ್ಯ ಸರ್ಕಾರ ನಿರ್ಧಾರ ಮಾಡುತ್ತೆ. ಇದರ ಮಧ್ಯದಲ್ಲಿ ಅವರು ಒಂದು ಪರ್ ಲೆಕ್ಚರ್ ಅಂತ ಕೊಡ್ತಾ ಬರ್ತಾರೆ. ಅಂದರೆ ಇದರ ಮಧ್ಯದಲ್ಲೇ ಅವ್ರಿಗೆ ಅಮೌಂಟನ್ನು ಕೊಡಬೇಕಂತೇಳಿ. ಬಟ್ ಸರ್ಕಾರ ಆ, ಇದ್ರ ಬಗ್ಗೆ ಇದ್ರ ಬಗ್ಗೆ ಯಾವುದೇ ರಾಜ್ಯ ಸರ್ಕಾರಗಳು ಇದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ ಮತ್ತು ಯಾವುದೇ ವಿದ್ಯಾರ್ಥಿನೂ ಸಹಿತ, ಅತಿಥಿ ಉಪನ್ಯಾಸಕರು ಸಹಿತ ಇದ್ರ ಬಗ್ಗೆ ಹೆಚ್ಚು ಆ, ನ್ಯಾಯಿಕವಾಗಿ ಪ್ರಶ್ನೆಯನ್ನು ಮಾಡೋಕ್ಕೆ ಹೋಗೋದೇ ಇಲ್ಲ. ಓಕೆ, ಹೀಗಾಗಿ ನಮ್ಮ ರಾಜ್ಯದಲ್ಲಂತೂ ಅತಿಥಿ ಉಪನ್ಯಾಸಕರಿಗೆ ಆ, ಒಂದು ಸಾಮಾನ್ಯವಾಗಿ ಆ, ಮೂವತ್ತ ನಾಲ್ಕು ಮೂವತ್ತೆಂಟು ಸಾವಿರವರೆಗೂ ಸ್ಯಾಲ್ರಿ ಸಿಗುತ್ತೆ. ಓಕೆ, ಇದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಪ್ರೆಸೆಂಟ್ಲಿ ಪ್ರೆಸೆಂಟ್ ಪ್ರಾಬ್ಲಮ್ ಇರುವಂಥದ್ದು ಏನು ಅಂತಂದರೆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅಂತೇಳಿದೆ ನೋಡಿ. Qualification of the guest faculty shall be the same same as those prescribed for the regular assistant professor ಅಂತ ಕೊಟ್ಟಿದ್ದಾರೆ. ರೆಗ್ಯುಲರ್ ಅಂತಂದರೆ ಕಾಯಂ ಯಾರು ಹೋಗ್ತಿರ್ತಾರಲ್ಲ ಆ ಸಹಾಯಕ ಪ್ರಾಧ್ಯಾಪಕರು, ಅವರ ಅರ್ಹತೆಯನ್ನು ಅತಿಥಿ ಉಪನ್ಯಾಸಕರ ಅರ್ಹತೆ ಸೇಮ್ ಆಗಿರಬೇಕು ಅಂಥೇಳಿ ಈ ರೂಲ್ಸ್ ಇರುತ್ತೆ, universities colleges U G C regulations. ಅಂದರೆ ಒಂದು ಕ್ಲಿಯರ್ ಆಯಿತು, ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಅಂತಂದರೆ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ಯಾವ ಅರ್ಹತೆ ಬೇಕು ಅಂದರೆ ನೆಟ್ ಆಗಿರಬೇಕು ಅಥವಾ ಸೆಟ್ ಆಗಿರಬೇಕು ಅಥವಾ ಪಿ ಎಚ್ ಡಿ ಆಗಿರಬೇಕು. ಈ ಮೂರಲ್ಲಿ ಯಾವುದಾದ್ರೂ ಒಂದಿದೆಯಲ್ಲ, ಅವರು ಏನು ಮಾಡಬೇಕಾಗುತ್ತೆ? ಅತಿಥಿ ಉಪನ್ಯಾಸಕರಾಗಿ ಆಯ್ಕೆಯಾಗಲಿಕ್ಕೆ ಅರ್ಹತೆ ಹೊಂದ್ತಾರೆ. ಜಸ್ಟ್ ಪಿ ಜಿ ಆದವರು ಅತಿಥಿ ಉಪನ್ಯಾಸಕರಾಗಿ ಅರ್ಹತೆ ಹೊಂದಲು ಅರ್ಹರಾಗ್ತಾರೆ. ನೆಕ್ಸ್ಟ್ ನೇಮಕಾತಿ ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ಕೊಡ್ತಾರೆ ಇಲ್ಲಿ. Procedure for the appointment of the guest faculty ಅಂತ ಬರುತ್ತೆ. ಯಾವ ರೀತಿಯಾಗಿ ಅತಿಥಿ ಉಪನ್ಯಾಸಕರ ನೇಮಕ ಮಾಡ್ಕೋಬೇಕು ಅನ್ನುವಂಥದ್ದು ಬರುತ್ತೆ. ಇಲ್ಲಿ ನೋಡ್ರಿ, shall be the same as those regular appointment of the assistant professor. ಅಂದರೆ ಸಹಾಯಕ ಪ್ರಾಧ್ಯಾಪಕರನ್ನು ಯಾವ ರೀತಿಯಾಗಿ ನಾವು ನೇಮಕಾತಿ ಮಾಡ್ತೀವೋ, ಅದು ಹೈಸ್ಕೂ ಯೂನಿವರ್ಸಿಟಿಯಲ್ಲಿ ಯಾವ ರೀತಿಯಾಗಿ ನೇಮಕಾತಿ ಮಾಡ್ತೀರೋ ಆ, ಅದೇ ರೀತಿಯಾಗಿ ಗೆಸ್ಟ್ ಫ್ಯಾಕಲ್ಟಿಯನ್ನು ನೇಮಕ ಮಾಡ್ಕೋಬೇಕು. ಮತ್ತು ರಾಜ್ಯದಲ್ಲಿ ನಾವು ಜಿ ಎಫ್ ಜಿ ಸಿಗೆ ಯಾವ ರೀತಿಯಾಗಿ ನೇಮಕ ಮಾಡ್ತೀವೋ ಅದೇ ರೀತಿಯಾಗಿ ಗೆಸ್ಟ್ ಫ್ಯಾಕಲ್ಟಿ ನೇಮಕ ಮಾಡಬೇಕು. ಅಂದರೆ ಇಲ್ಲೇನಾಯಿತು ಅಂತಂದರೆ ನಾವು ಜಿ ಎಫ್ ಜಿ ಸಿಗೆ ಸಹಾಯಕ ಪ್ರಾಧ್ಯಾಪಕರನ್ನು ಮಾಡ ನೇಮಕಾತಿ ಮಾಡಬೇಕಾಗಿತ್ತಂದರೆ ಮತ್ತೆ ಕಾಮನ್ ಎಂಟ್ರೆನ್ಸ್ ಟೆಸ್ಟನ್ನು ಮಾಡ್ತಾ ಬರ್ತೀವಿ, ಪೇಪರ್ ಒನ್, ಪೇಪರ್ ಟೂ ಅಂಥೇಳಿ. ಈ ಒಂದು ಪರೀಕ್ಷೆಯಲ್ಲಿ ಪಾಸಾದಂಥವ್ರಿಗೆ ಮಾತ್ರ ಸಹಾಯಕ ಪ್ರಾಧ್ಯಾಪಕರಂತ ಕನ್ಸಿಡರ್ ಮಾಡ್ತಾ ಬರ್ತೀವಿ. ಇಲ್ಲಿಯೂ ಸಹಿತ the selection procedure for the appointment of guest faculty shall be the same as those regular appointed assistant professor ಅಂತ ಕೊಡ್ತಾರೆ. ಅಂದರೆ ಇಲ್ಲಿಯೂ ಸಹಿತ ಆ, ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲೂ ಸಹಿತ ಏನಾಗುತ್ತೆ, ಕಾಂಪಿಟೇಟಿವ್ ಎಕ್ಸಾಮನ್ನು ಮಾಡಬೇಕಾಗತ್ತೆ. ಇದನ್ನು ಸರ್ಕಾರ ಮಾಡುತ್ತೋ, ಅಲ್ಲೂ ಸಹಿತ paper one plus paper two ಅಂತ ಹೇಳ್ಕೊಂಡು ಒಂದು ಎಕ್ಸಾಮ್ ಮಾಡಿಕೊಂಡು ಈ ಎಕ್ಸಾಮ್ದಲ್ಲಿ ಪಾಸ್ ಆದವರಿಗೆ ಅತಿಥಿ ಉಪನ್ಯಾಸಕರಾಗಿ ನೇಮಕ ಮಾಡುತ್ತಾ ಬಿಡುತ್ತೋ ಅದು ಸರ್ಕಾರ ಮೇಲೆ ಡಿಪೆಂಡ್ ಇರುತ್ತೆ. ಸರ್ಕಾರ ಈ ಕೆಲಸಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಮತ್ತೆ ಇದನ್ನು ಮಾಡಬೇಕಾಗಿತ್ತು ಅಂದರೆ ಭಾಳಷ್ಟು ಖರ್ಚು ವೆಚ್ಚ ಇದೆ. ಹೀಗಾಗಿ ಅವ್ರು ನೇರವಾಗಿ ಏನು ಮಾಡ್ತಾರೆ, ನಮ್ಮಲ್ಲಿ ಕರ್ನಾಟಕದಲ್ಲಿ ಈ ಈ ಪ್ರೊಸೀಜರ್ನ ಫಾಲೋ ಮಾಡ್ತಾ ಇಲ್ಲ. ಡೈರೆಕ್ಟ್ಲಿ ಆನ್ಲೈನಲ್ಲಿ ಅರ್ಜಿಯನ್ನು ಹಾಕ್ಕೊಂಡು ಯಾರೋ ಕೆ ಸೆಟ್ಟು ನೆಟ್ಟು ಆದಂಥ ಅಭ್ಯರ್ಥಿಗಳಿರ್ತಾರೆ, ಅವ್ರವ್ರಿಗೆ ಆ ಸ್ಕೂಲ್ ಕೊಡ್ತಾರೆ. ನಂತರ ಅವ್ರು ಏನು ಮಾಡ್ತಾರೆ, ಹೋಗಿ ಪ್ರಿನ್ಸಿಪಾಲ್ರು ಹೋಗಿ ತಮ್ಮ ಡಾಕ್ಯುಮೆಂಟೇಷನ್ ವೆರಿಫಿಕೇಷನ್ ಮಾಡಿಕೊಂಡು ಆನ್ಲೈನಲ್ಲಿ ಏನು ಮಾಡಬೇಕಾಗುತ್ತೆ, ಕೌನ್ಸ್ಲಿಂಗನ್ನು ಅಟೆಂಡ್ ಆಗ್ತಾರೆ. ಈ ರೀತಿಯಾದ ಪ್ರೊಸೀಜರ್ ಇದೆ. ಅಕಸ್ಮಾತ್ ಏನಾದರೂ ನೆಟ್ ಸೆಟ್ ಆದಂಥ ಅಭ್ಯರ್ಥಿಗಳ ಸಂಖ್ಯೆನ ಹೆಚ್ಚಿತ್ತು ಅಂತ ಇಟ್ಕೊಳ್ಳಿ. ಉದಾಹರಣೆಯಾಗಿ ಈಗ ಒಂದು ಸೀಟ್ ಇದೆ ಅಂತ ತಿಳ್ಕೊಡಿ, ಕ- ಯಾವುದು ಕನ್ನಡ ಒಂದು ಪೋಸ್ಟ್ ಇದೆ. ಈ ಕನ್ನಡ ಒಂದು ಪೋಸ್ಟಿಗೆ ಒಂದು ಐವತ್ತು ಜನ ಯು ಜಿ ಸಿ ಅರ್ಹರು ಬಂದರು ಅಂತಂದರೆ ಮೋಸ್ಟ್ಲಿ ಆವಾಗ ಏನಾದರೂ ಒಂದು ರಾಜ್ಯ ರಾಜ್ಯ ಸರ್ಕಾರದವರು ಉನ್ನತ ಏನು ಅತಿಥಿ ಉಪನ್ಯಾಸಕರ ನೇಮಕಾತಿ, ಗೆಸ್ಟ್ ಫ್ಯಾಕಲ್ಟಿ ಏನಿದಾರಲ್ಲ ಅವ್ರ ನೇಮಕಾತಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡುವಂಥ ಚಾನ್ಸ್ ಇದೆ. ಈಗ ಆ ಪರಿಸ್ಥಿತಿ ಕರ್ನಾಟಕದಲ್ಲ, ಹೀಗಾಗಿ ಇದನ್ನು ಫಾಲೋವನ್ನು ಮಾಡ್ತಾ ಇಲ್ಲ. ಇದನ್ನು ಸಹಿತ ಫಾಲೋ ಮಾಡ್ತಿರಲಿಲ್ಲ. ಬಟ್ ಈಗ ಹೈಕೋರ್ಟ್ ಒಂದು ತೀರ್ಪು ಕೊಟ್ಟ ನಂತರ ಇದನ್ನು ಏನು ಮಾಡಬೇಕಾಗುತ್ತೆ, ಕ್ವಾಲಿಫಿಕೇಷನನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಈ ಅಪಾಯಿಂಟ್ಮೆಂಟ್ ಪ್ರೊಸೀಜರನ್ನು ಇನ್ನೂ ಫಾಲೋ ಅಪ್ ಮಾಡ್ತಾ ಇಲ್ಲ. ಇದಕ್ಕೂ ಸಹಿತ ಮುಂದಿನ ದಿನಗಳಲ್ಲಿ ಅವರಿಗೆ ನೆಟ್ ಸೆಟ್ ಅಭ್ಯರ್ಥಿಗಳು ಹೆಚ್ಚಾಗ್ತಾರೋ ಆವಾಗ ಮೋಸ್ಟ್ಲಿ ಇದನ್ನೂ ಸಹಿತ ನ್ಯಾಯಾಲಯದಲ್ಲಿ ಪ್ರಶ್ನಿಸಿ ಈ ಈ ರೀತಿಯೂ ನೇಮಕ ನೇಮಕಾತಿ ಪ್ರಕ್ರಿಯೆ ಮಾಡ್ಬೋದು. ಒಟ್ಟಾರೆಯಾಗಿ ಯು ಜಿ ಸಿ ನಿಯಮಾವಳಿಗಳು ಹೇಳ್ತವೆ, ಒಂದು ಮಿನಿಮಮ್ ಸ್ಯಾಲ್ರಿ ಇರಬೇಕು, ಮಿನಿಮಮ್ ಹದಿನೈದರಿಂದ ಐವತ್ತು ಸಾವಿರವರೆಗೂ ಸ್ಯಾಲ್ರಿ ಕೊಡಬೇಕು. ಯು ಜಿ ಅಸಿಸ್ಟೆಂಟ್ ಪ್ರೊಫೆಸರ್ ಅವರ ಆಯ್ಕೆ ಪ್ರಕ್ರಿಯೆಯಂತೆ ಆ, ಅರ್ಹತೆಯಂತೆ ಅವ್ರನ್ನ ಆಯ್ಕೆ ಮಾಡ್ಕೋಬೇಕು. ಆ, ಏನು ಆಯ್ಕೆ ಪ್ರಕ್ರಿಯೆ ಇದೆ, ಪ್ರೊಸೀಜರ್ ಇದೆ, ಅದನ್ನೇ ಫಾಲೋ ಅಪ್ ಮಾಡಬೇಕು. ಓಕೆ, ಈ ಮೂರು ಕಂಡೀಷನ್ಸನ್ನು ಅತಿಥಿ ಉಪನ್ಯಾಸಕರಿಗೂ ಫಾಲೋ ಅಪ್ ಮಾಡಬೇಕಂತಿದೆ, ಅದನ್ನು ನಾವು ನೋಡಬೇಕು. Okay, thank you.